ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಆದರ್ಶ ಆದರ್ಶಪ್ರಾಯವಾದ ಆದರ್ಶನ ಬಗ್ಗೆ ತಿಳಿದುಕೊಳ್ಳೋಣ. ಅನನುಕೂಲದ ಸನ್ನಿವೇಶಗಳಲ್ಲೇ ವಿಶಿಷ್ಟ ಸಾಧನೆಗಳು ಹೊರಹೊಮ್ಮುತ್ತವೆ ಎಂಬ ಮಾತೊಂದಿದೆ. ಮಹಾನ್ ಸಾಧಕರ ಕಥನಗಳ ಮೇಲೆ ಕಣ್ಣು ಹಾಯಿಸಿದಾಗ ಈ ಮಾತು ದಿಟ ಎಂದೆನಿಸುತ್ತದೆ. ಇಂತಹ ವಿಶಿಷ್ಟ ಸಾಧನೆಯ ಜ್ವಲಂತ ಉದಾಹರಣೆಯಾಗಿ ಬಿಹಾರದ ಹುಡುಗ ಆದರ್ಶ್ ಕುಮಾರ್ ಈಗ ನಮ್ಮ ಮುಂದೆ ನಿಂತಿದ್ದಾನೆ. ಹದಿನೆಂಟು ವರ್ಷದ ಈ ವಿದ್ಯಾರ್ಥಿ ಅನ್ವೇಷಕ ತೋರಿದ ಸಾಧನೆಗಾಗಿ ಇಂಗ್ಲೆಂಡ್ನ ಸ್ವಯಂ ಸೇವಾ ಸಂಸ್ಥೆಯು ಕೊಡಮಾಡುವ ಗ್ಲೋಬಲ್ ಸ್ಟೂಡೆಂಟ್ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈತ ಆಯ್ಕೆಯಾಗಿದ್ದಾನೆ. ಪ್ರಶಸ್ತಿಯ ಜೊತೆ ಲಕ್ಷ ಡಾಲರ್ ಎಂಬತ್ತೆಂಟು ಲಕ್ಷ ಬಹುಮಾನವನ್ನು ಜೇಬಿಗಿಳಿಸಿದ್ದಾನೆ. ಉತ್ತರ ಭಾರತದ ನದಿಗಳ ಪಾತ್ರ ವಿಶಾಲವಾಗಿರುತ್ತದೆ. ಹೀಗಾಗಿ ಆ ನದಿಗಳಲ್ಲಿ ಅಂತಹ ಸೆಳವು ಇರುವುದಿಲ್ಲ. ಅವುಗಳು ಪ್ರಶಾಂತವಾಗಿ ಹರಿಯುತ್ತವೆ. ಆದರೆ ದಕ್ಷಿಣ ಭಾರತದ ನದಿಗಳ ಪಾತ್ರ ಇಕ್ಕಟ್ಟಾಗಿರುತ್ತದೆ. ಅಡೆತಡೆಗಳು ಹೆಚ್ಚು. ಅಲ್ಲಲ್ಲಿ ಪ್ರಪಾತಗಳು ಇರುತ್ತವೆ. ಹೀಗಾಗಿ ಈ ನದಿಗಳಲ್ಲಿ ಭಾರೀ ಕಸುವು ತುಂಬಿರುತ್ತದೆ. ಅವುಗಳು ರಭಸವಾಗಿ ಹರಿಯುತ್ತವೆ. ಹಾಗೆಯೇ ವ್ಯಕ್ತಿಯ ಜೀವನ ಯಾವ ಅಡೆತಡೆ, ಸಮಸ್ಯೆ ಏನೊಂದೂ ಇಲ್ಲದ ವ್ಯಕ್ತಿಗಿಂತ ಸಂಕಷ್ಟಗಳ ಮಧ್ಯೆ ಅರಳುವ ವ್ಯಕ್ತಿತ್ವಗಳಿಗೆ ಸಾಧನೆಯ ಕಿಚ್ಚು ಹೆಚ್ಚು. ಆದರ್ಶ ಅಂತಹ ಪಂಥಕ್ಕೆ ಸೇರುವ ಸಾಧಕ. ಆದರ್ಶನ ಸಾಧನೆಯ ಅಗಾಧತೆ ಎಷ್ಟೆಂಬುದರ ಅರಿವು ನಿಮಗಾಗಬೇಕೇ? ನೂರ ನಲವತ್ತೆಂಟು ದೇಶಗಳಿಂದ ಬಂದಿದ್ದ ಒಟ್ಟಾರೆ ಹನ್ನೊಂದು ಸಾವಿರದಷ್ಟು ನಾಮನಿರ್ದೇಶನಗಳಲ್ಲಿ ಎಲ್ಲರನ್ನೂ ಮೀರಿಸಿ ಆಯ್ಕೆಯಾದ ಹುಡುಗ ಈತ. ಕಲಿಯುವಾಗಲೇ ಸಮಾಜದಲ್ಲಿ ಸಕಾರಾತ್ಮಕ ಪರಿಣಾಮ ಬೀರುವಂತಹ ಕಾರ್ಯ ಮಾಡಿದ್ದಕ್ಕೆ ಪ್ರಶಸ್ತಿಗೆ ಭಾಜನನಾಗಿದ್ದಾನೆ. ಬಿಹಾರದ ಚಂಪಾರಣ್ ಎಂಬಲ್ಲಿ ಜನಿಸಿದ ಆದರ್ಶ ಮನೆಗೆಲಸ ಮಾಡುತ್ತಿದ್ದ ಅಮ್ಮನ ಆಸರೆಯಲ್ಲಿ ಬೆಳೆದ ಹುಡುಗ. ಮನೆ ಮನೆಗೆ ಹೋಗಿ ಪಾತ್ರೆ ತೊಳೆಯುತ್ತಾ ಸಿಕ್ಕ ಗಳಿಕೆಯಿಂದ ಮಗನನ್ನು ಓದಿಸಲು ಹೆಣಗಾಡಿದವರು ಆತನ ಅಮ್ಮ. ಬಾಲ್ಯದಿಂದಲೇ ಬಡತನದ ಈ ಕಡು ಕಷ್ಟದ ಅನುಭವ ಪಡೆದಿದ್ದ ಆದರ್ಶ ಪಟ್ಟು ಹಿಡಿದು ಓದಿ ಜೈಪುರದ ಜಯಶ್ರೀ ಪೆರಿವಾಲ್ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಕಲಿಯುತ್ತಿರುವಾಗ ಫುಲ್ ರೈಡ್ ಸ್ಕಾಲರ್ಶಿಪ್ ಮೂವತ್ತು ಲಕ್ಷ ಪಡೆದಿದ್ದ. ಹಾಗೆ ಸಿಕ್ಕ ನೆರವಿನಿಂದ ತನ್ನಂತೆಯೇ ಅಸಹಾಯಕ ಸ್ಥಿತಿಯಲ್ಲಿದ್ದವರಿಗೆ ಸಹಾಯವನ್ನೂ ಮಾಡಿದ್ದ.
ಪ್ರಶಸ್ತಿ ಸಿಕ್ಕಿದೆ ಎಂಬುದನ್ನು ನಂಬಲು ಸಾಧ್ಯವಾಗುತ್ತಿಲ್ಲ. ಇನ್ನಷ್ಟು ಪರಿಶ್ರಮ ಹಾಕಿ ಕೆಲಸ ಮಾಡಲು ಈ ಪ್ರಶಸ್ತಿ ನನ್ನನ್ನು ಹುರಿದುಂಬಿಸಿದೆ. ಸಮಾಜದಲ್ಲಿ ಯಾವ ಬದಲಾವಣೆಯನ್ನು ನೀವು ಕಾಣಲು ಬಯಸುವಿರೋ ಆ ಬದಲಾವಣೆಯ ಮೊದಲ ಬಿಂದು ನೀವೇ ಆಗಿ. ದೊಡ್ಡ ಕನಸನ್ನು ಕಾಣಿ ಎಂದು ಹೇಳುತ್ತಾನೆ ಆದರ್ಶ. ಆತನ ಅಮ್ಮ ತಾವು ಕೂಡಿಟ್ಟ ಹಣದಿಂದ ಒಂದು ಲ್ಯಾಪ್ಟಾಪ್ ಕೊಡಿಸಿದ್ದರು. ಈ ಹುಡುಗ ಎಂಟನೇ ಕ್ಲಾಸಿನಲ್ಲಿ ಓದುತ್ತಿದ್ದಾಗಲೇ ಸ್ಟಾರ್ಟಪ್ ಆರಂಭಿಸಲು ಹೋಗಿ ಕೈ ಸುಟ್ಟುಕೊಂಡ. ಆದರೆ ಅದರಿಂದ ವಿಚಲಿತನಾಗಿ ಸುಮ್ಮನೆ ಕೂರಲಿಲ್ಲ. ಬದಲಾವೋ ಎಂಬ ಹೊಸ ಯೋಜನೆಯೊಂದಿಗೆ ಬಂದ ಆತ ಸಾವಿರದ ಮುನ್ನೂರು ಕುಟುಂಬಗಳಿಗೆ ಸರ್ಕಾರದ ಸಾಮಾಜಿಕ ಕಲ್ಯಾಣ ಯೋಜನೆಗಳ ಲಾಭ ಸಿಗುವಂತೆ ನೋಡಿಕೊಂಡ. ಕೆಲವರು ಆಯುಷ್ಮಾನ್ ಭಾರತ್ ಕಾರ್ಡ್ ಪಡೆದರೆ, ಕೆಲವರಿಗೆ ಕೋವಿಡ್ ಲಸಿಕೆ ಹಾಕಿಸಲು ನೆರವಾದ. ನೂರಾರು ಮಕ್ಕಳ ಶಾಲಾ ಪ್ರವೇಶಕ್ಕೂ ಆನ್ಲೈನ್ ಅರ್ಜಿ ತುಂಬಿಕೊಟ್ಟು ಸಹಾಯ ಮಾಡಿದ. ಹದಿನಾಲ್ಕು ವರ್ಷಗಳಾದಾಗ ಜೇಬಿನಲ್ಲಿ ಸಾವಿರ ರೂಪಾಯಿ ಇಟ್ಟುಕೊಂಡು ಮನೆಯಿಂದ ಹೊರಬಿದ್ದ ಆದರ್ಶ I I T, J E E coaching ಪಡೆಯಲು ಕೋಟಾಕ್ಕೆ ಗ್ರಂಥಾಲಯಗಳಲ್ಲಿ ಸಿಗುತ್ತಿದ್ದ ಉಚಿತ ವೈಫೈ ನೆರವಿನಿಂದ ಮಾರ್ಗದರ್ಶಕರಿಗಾಗಿ ತಡಕಾಡಿದ. ಕೊನೆಗೆ ತಾನೇ ಒಂದು ಸ್ಕಿಲ್ಜೋ ಎಂಬ ಆನ್ಲೈನ್ ವೇದಿಕೆಯನ್ನೇ ಸ್ಥಾಪಿಸಿದ. ಬಡತನದ ಹಿನ್ನೆಲೆಯಿಂದ ಬಂದ ವಿದ್ಯಾರ್ಥಿಗಳಿಗೆ ಈ ವೇದಿಕೆ ಒಂದು ರೀತಿಯಲ್ಲಿ ಲಾಂಚಿಂಗ್ ಪ್ಯಾಡ್ ಆಯಿತು. ಸುಮಾರು ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಈ ವೇದಿಕೆಯಿಂದ ಪ್ರಯೋಜನ ಪಡೆದು ಮಿಂಚಿದ್ದಾರೆ. ರಾಷ್ಟ್ರಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಶಿಷ್ಯವೇತನ, ಫೆಲೋಶಿಪ್, ತಮ್ಮ ಸ್ಟಾರ್ಟಪ್ಗಳಲ್ಲಿ ಹೂಡಿಕೆ ಪಡೆದಿದ್ದಾರೆ. ಆದರ್ಶನ ಕತೆ ತುಂಬ ಪ್ರೇರಣಾದಾಯಕವಾಗಿದೆ. ಅದು ವ್ಯಕ್ತಿಯೊಬ್ಬನ ವೈಯಕ್ತಿಕ ಸಾಧನೆ ಮಾತ್ರ ಆಗಿರದೆ ಸಮಾಜದಲ್ಲಿ ಬದಲಾವಣೆ ತರಬಯಸುವ ಎಲ್ಲರಿಗೂ ಸ್ಫೂರ್ತಿ, ಧೈರ್ಯ ತುಂಬುವಂಥದ್ದಾಗಿದೆ. ಈತನ ಸಾಹಸಗಾಥೆಯನ್ನು ಜಗತ್ತಿನ ಎಲ್ಲ ದಮನಿತರು ಕೇಳಿಸಿಕೊಳ್ಳಬೇಕು ಎಂದು ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ ಚೆಗ್ ಇಂಕ್ನ ಅಧ್ಯಕ್ಷ ನಾಥನ್ ಶೆಲ್ಜ್. ಪ್ರಶಸ್ತಿಗಳಿಂದ ಮೈಮರೆಯದೆ ಮತ್ತೆ ಹೊಸದೇನನ್ನು ಮಾಡಬಹುದು ಎಂದು ಆದರ್ಶ ಈಗ ಚಿಂತಿಸುತ್ತಿದ್ದಾನೆ. ತನ್ನ ಆದರ್ಶಮಯ ವ್ಯಕ್ತಿತ್ವ ಪುಟಕ್ಕಿಟ್ಟ ಚಿನ್ನ ಎಂಬುದನ್ನು ಸಾಬೀತು ಮಾಡಲು ಹೊರಟಿದ್ದಾನೆ. ನೋಡಿದಿರಲ್ಲ ಸ್ನೇಹಿತರೆ, ಆದರ್ಶನ ಆದರ್ಶಮಯ ಜೀವನವನ್ನು. ಚಿಕ್ಕ ವಯಸ್ಸಿಗೆ ಎಂತಹ ಸಾಧನೆ ಮಾಡಿದ್ದಾನೆ. ನಾವು ಅವನಿಂದ ಸ್ಫೂರ್ತಿ ಪಡೆಯೋಣ, ಸುಮ್ಮನೆ ಕಾಲಹರಣ ಮಾಡುವುದು ಬೇಡ. ಧನ್ಯವಾದಗಳು. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.